ಮಾತಾಡ್ಲಿಕಪ್ಪ ಅಣ್ಣ.
ಹಲೋ.
ಅಣ್ಣ, ನೀ ಮಾತಾಡಬಾರ್ದ ಚೀರಾಡತಾರ ಅವ್ರು.
ಹಲೋ, ಸೌಂಡ್ ಮಾಮ ಇಕೋ ತೆಗಿಯಲ್ಲ, ಎಲ್ಲ ತೆಗದ ಹೆಂಗಸರಿದ್ದಾಗ ಅಟ್ಟ ಹಾಕದ್ ನೀಕೋ.
ಹಲೋ.
ಆರಾಮ ಹುಡುಗರ್ರ? ನೀ ಒಳ್ಳೆ ಹೂವ ಹಿಡ್ಕೊಂಡ್ ನಿಂತಾಳ ನೀ. ಆ ಡ್ಯಾನ್ಸ್ಗಳು ಹೋಗೋದಿದ್ದೆ ಉಳ್ದಿದ್ ನನ್ನ ಮೇಲೆ ಹೋಗೋದೇನು ಬೆಂಕಿ ಅಣ್ಣ. ಆರಾಮ ಮೊಮ್ಮಗರ್ಯ? ಮೇಕಳಿಗೆ ಬರೋದು ಎರಡನೇ ಸಲ ಮೊಮ್ಮಗರ್ಯ.
ಬಡಕ.
ನಾ ಅದ ನಾ ನಿನ್ ತಿಂಡಿನ ಯಾಕೆ ಚಾಲೂ ಆಗಿಲ್ಲ? ಗಪ್ ಯಾಕೆ ಕೂತಾಳಿಕಿ? ಎಲ್ಲ ಗಪ್ ಬರ್ತಂತ ಒಂದ ನಿಮಿಷ ನಿಲ್ಲ. ಹಾ, ರಾಯಬಾಗ ಮೇಖಳಿ ಅಲ್ಲಿ ಇಲ್ಲಿ ಹಗಲೆಲ್ಲ ನಾ ಬರ್ತಿರ್ತಾನ. ಇವತ್ತು ನಮ್ಮ ಎರಡು ಹುಲಿಗಳು ಬಂದಾವು, ಆಮೇಲೆ ಹನುಮಂತನ ಬಂದಾನು. ದೊಡ್ಡ ದೊಡ್ಡ ಕಲಾವಿದರ ಅದಾರ ಮೊಮ್ಮಗರ್ರಿ. ಇವತ್ತು ಗೈಚಿ ನಾಲ್ಕು ತಾಸು ಕಾರ್ಯಕ್ರಮ ಇರ್ತೈತಿ. ಆ ಕೊಂಡ್ರ ತೆಳಕ್ ಕೊಂಡ್ರಿ. ಬೆಳಿಗ್ಗೆ ಸಾಯ್ಲಿ ಸೋಮವಾರ ಸಾಯ್ಲಿ ಹೋಗಿ ಅಯ್ಯವ ಎಲ್ಲ ಸಾಯ್ಲಿ. ಯಾಕೆ ನಾಳೆ ಸಾಯ್ಲಿಲ್ಲ?
ಜಾತ್ರೆ ಮಾಡತ್ತಾರ ಅವರೆಲ್ಲ.
ಹಾ, ಜಾತ್ರೆಗೆ ಹಾ ಲೈನ್ ಹೊಡ್ಕೋತ ಅಡ್ಡಾಡತ್ತೇನು ಜಾತ್ರೆಯಾಗ ನೀ? ಹಾ ಹಾ ಅನ್ಬೇಡ, ಏನ ಈಟ ಐತಿ. ಏಯ್
ನಾಳೆ ಟಗರಿನ ಸರ್ತಿದಾವ, ಟಗರ್ ಕ ಟಗರ್ ಅವು ಖಾಲಿ ಇಲ್ಲ ಅಂತ ಇವ್ರದಾರ ಎಲ್ಲರೂ.
ಆ ಹಾ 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 ಅಕಾರ ಆರಾಮ್ರಿ? ಸ್ವಲ್ಪ ತಂಡಿ ಪಂಡಿ ಐತ್ರಿ. ಏನು ಕಾರ್ಯಕ್ರಮ ಒಂದ್ ಎರಡು ಮೂರು ತಾಸು ಇರ್ತೈತಿ. ಹುಡುಗರು ಏನ್ರಿ ಬೆಚ್ಚಗೆ ಆಗಿ ಬಂದಿರ್ತಾರೆ, ಎಗರೈಸ ಪಗರೈಸ್ ಬಡ್ದ ಗಪ್ಚುಪ್ ಬಜಿ ಗಿಜಿ ಬಡ್ದ ಬಂದಿರ್ತಾರ. ನೀವು ಒಟ್ಟು ಆರಾಮ. ಲೇ ನಿಲ್ಲ ಮಮ್ಮ, ಏನ್ ಕೇಳ್ಸಾತ? ಹಾ ಚ ನಿಲ್ಲ ಒಂದ್ ನಿಮಿಷ ನಿಲ್ಲ. ಅಂತದ್ರಾಗ ಏನೈತಿ ನಿಮ್ಗ? ನಿಮ್ಮ ಸಂಬಂಧ ಇವತ್ತು ನಾಲ್ಕು ನಾಲ್ಕು ಡ್ಯಾನ್ಸರ್ ಹಾಕ್ಯಾನ ಮೀರಾ. ಒಬ್ರಾದ ಬಳಕ ಒಬ್ರು ರೆಡಿ ಆಗ್ಯಾರ. ನೀ ನೋಡಿ ಬಿಡಿಯಪ್ಪ ಓದಿ ಅವ್ರನ್ನ ಎಲ್ಲಾರ. ಹಾ, ಎದಕ್ಕೆ ಕೇಳ್ತಾ ನೋಡವ್. ಹೌದು ಇಲ್ಲಿ ಸೊ ನಾಲ್ಕು ನಾಲ್ಕು ಡ್ಯಾನ್ಸರ್ ಅದಾರು, ಜಾನಪದ ಕಲಾವಿದರು ಅದಾರು. ಬಾಯಿಗಳ ಲಕ್ಷ್ಮಿ ಆರಾಮ್ ಯಾವ ನೀ? ಅವು ನಗತಾಳ. ಬೂಟ್ ಎಲ್ಲಿದಾವ ನೀನು? ತೋರ್ಸಟ್ಟ. ಅವು ಶನಿವಾರ ಸಾಲಿ ಬೂಟ್ ಹಾಕ್ಯಾಳ. ಐಕಿ ಹಾಡ್ತಾಳ ಬಾಬಾ ಗುಡ್ರ ನಿಮ್ಮ ಸಂಬಂಧ. ಸೊ ಕಾರ್ಯಕ್ರಮ ಆ್ಯಕ್ಚುಲಿ ಹೆಂಗೈತಿ, ನಾ ಏನು ಆ ಕಡೆ ಈ ಕಡೆ ದೂರ ದೂರ ಆ ಕಡೆ ಹಾವೇರಿ ದಾವಣಗೆರೆ ಆ ಕಡೆ ಎಲ್ಲಾರು ಕರೆದಾಗ ಗಪ್ ಹೋಗಿ ಗಪ್ ಬಂದಿರ್ತಾನೆ. ಇಲ್ಲಿ ಇದ್ದಾಗ ನನ್ನ ಕಡೆ ಜಾಸ್ತಿ ಯಾಕೆ ಮಾತಾಡಕ್ಕೆ ಬರ್ತೈತೆ ಅಂದ್ರೆ ನಮ್ಮ ಮೈಂದಿ. ಹಾ, ಸೊ ಐದು ಆರು ವರ್ಷ ಜರ್ನಿ ನಿಂದೆ. ಏ ಕೇನ ಏ ಏನ ನೇಲ ಎಣ್ಣೆ ಮೇಲೆ ಎಣ್ಣೆ, ಎಲ್ಲಿ ಎಣ್ಣೆ ಮೇಲೆ ಎಣ್ಣೆ.
ಸರಿ.
ಹಾ, ಸೊ ಐದಾರು ವರ್ಷ ಆಯ್ತು ಯೂಟ್ಯೂಬ್ದಾಗ ಇನ್ಸ್ಟಾಗ್ರಾಮ್ದಾಗ ನೋಡಿ ಭಾಳಷ್ಟು ಪ್ರೀತಿ ಕೊಟ್ಟಿರ ಮೊಮ್ಮಗಳ್ರ. ಏ ಬೆಲ್ಲ ಅಲ್ಲ, ಏ ಗಪ್ಪು ಬೆಲ್ಲ ಏ ಮಾತಾಡೋದು ಒಂದ್ ಎರಡು ನಿಮಿಷ ತಡಿ.
ಎಣ್ಣಿ ಮೇಲೆ ಎಣ್ಣಿ ಚುಮ್ನಿ ಎಣ್ಣಿ ನಿನ್ನ ತಲೆಯಾಗ ನನಗ.
ಏನು ಏ ಹೆಣ್ಮಕ್ಳು ಅದಾರ, ಏಯಪ್ಪ ಏ ಅಂಥವೆಲ್ಲ ಡೈಲಾಗ್ ಐತಿ ಚಪ್ಪಲಿ ಬಿಡಿಸಿ ಅವ್ರ ಕೈಲಿ. ಹಾಂ ಸೊ ಹೆಂಗೆ ಬೆಳೆಸಿರಪ್ಪ ಅಂದ್ರೆ ಅದೊಂಥರ ಪ್ರೀತಿ ಬೇರೆ ಇರ್ತೈತಿ. ಎಲ್ಲ ಕಲಾವಿದ್ರು ಬೇರೆ, ನನಗೊಂಥರ ಬೇರೆ ಪ್ರೀತಿ ಸಿಕ್ಕತ್ತೆ. ಅದಕ್ಕೊಂದು ಎಕ್ಸಾಂಪಲ್ ಕೊಡ್ತೀನಿ ನಾನು. ಒಂದು ಕಾರ್ಯಕ್ರಮ ಬುಕ್ ಮಾಡಕ್ಕೆ ಫೋನ್ ಹಚ್ಚಿರಿ ನನಗೆ, ಹಿಂಗೆ ಮನೆ ಮನೆ ಆಗಿದ್ದು ನನ್ನ ಜೊಡೆ ಅದ. ಕಾರ್ಯಕ್ರಮ ಮಾಡಕ್ಕೆ ಚಾ ಫೋನ್ ಮಾಡ್ಯಾರು ರಾಜು ಅವ್ರ, ಇಪ್ಪತ್ತೊಂದು ತಾರೀಕು ಹಿಂಗೆ ಹಿಂಗೆ ಐತ್ರಿ ಹಿಂಗೆ ಐತ್ರಿ. ಸ್ಪೀಕರ್ ಇಟ್ಟಾರು, ಅಲ್ಲಿ ಕಮಿಟಿಯವ್ರು ಮಾತಾಡತ್ರ, ಅಲ್ಲಿ ಸಾಲ್ಯಾಗ ಇಡೋದು ಏನು ಗ್ರೌಂಡ್ದಾಗ ಇಡೋದು ಏನು ಗುಡಿ ಕಡೆ ಇಡೋದು, ಹಿಂಗೆಲ್ಲ ಮಾತುಗಳ ಫೋನ್ ಚಾಲು ಇತ್ತು. ನಾ ಕೇಳತ್ತೀನಿ. ಒಬ್ಬ ಏನಂದ, ಅಲ್ಲಿ ಸಾಲ್ಯಾಗ ಬ್ಯಾಡ, ಅಲ್ಲಿ ಹುಡುಗರು ಗುಟ್ಕಾ ಪಟ್ಕಾ ತಿಂದು ಉಗುಳ್ತಾರತ್ತ ಇವ್ರು ಅಂದ್ರ ಚೇರ್ಮನ್ರ, ಊರಿನ ಚೇರ್ಮನ್ರ. ಬಾಜುಕೆ ಅದು ಒಬ್ಬ ಏನಂತಾನ, ಹುಡುಗರೆಲ್ಲ ಲಪಂಗ್ ಸುಳ್ ಮಗನ ಉಳಿತಾನಪಲ್ಲ. ಅವ ಸ್ಪೀಕರ್ ಇದ್ದಿದ್ದು ಗೊತ್ತಿಲ್ಲ ಅವಂಗ, ಸೀದಾ ಸೀದಾ ಸುಳಿ ಮಗ ಅಂದಪ್ಪ. Thanks ರೀ ಅನ್ನ ಈಟ್ ಮತ್ತೇನು ಮಾಡ್ಲಿ. ಖರೆ ನಮಗೆಲ್ಲ ಖುಷಿ ಅನ್ಸತ್ತೆ ಮೊಮ್ಮಗರ, ಇಂಥದ ಪ್ರೀತಿ ಪ್ರೋತ್ಸಾಹ ಎಲ್ಲ ಕಲಾವಿದ್ರ ಮ್ಯಾಗಿರ್ಲ ಅಂತ ಹೇಳಕ್ ಇಷ್ಟಪಡ್ತನು. ಲಕ್ಷ್ಮೀ ಬಾಯಿ ಬಂದಾಳು, ಈ ಚಪಟ್ ಮಾರ್ಯಕ್ಕೆ ಬಂದಾಳು. ನೋಡ್ತಿರ್ಲ ಅಕ್ಕಾರ ಈಕಿನ ವಿಡಿಯೋದಾಗ, ಹಾ ದೊಡ್ಡ ನಕರ ಮಾಡ್ತಾಳ, ದೊಡ್ಡ ಸೋಗ್ ಇಕ್ಕಿದ ಬಂದಾಳ ಆಕಿ. ಆಕಿ ಮತ್ತೆ ಲೈಟ್ ಗೀಟ್ ಮಿಂಚತ್ತಾಳ ಆಕಿ, ಅಟ್ ಹೇಳ್ಕೊಳಕ ಏನ್ ಚಂದ ಇಲ್ಲ. ಹಾ
ಏ ರಾಜುಭಾಯ್, ಆಕಿ ಹೇಳ್ತಾಳ ನಾ ಇದ್ದಿದ್ದಕ್ಕೆ ನಿಂಗೆ ಯೂಟ್ಯೂಬ್ ಚಾನಲ್ ಹೊಡೀತಂತ.
ನೀ ಬರೀ ಹೆಂಗಸರ್ ಕಡೆ ಇರ್ನಿ, ಏನ ನೀ ಬರೀ ಹೆಂಗಸರ್ ಕಡೆ ಇರ್ನಿ ಒಟ್ಟ ಅಂದ್ರೆ ಒಂದ್ ಐದ್ನೂರು ಕಡಿಮೆ ತೋತಾಳ ಅವನ್
ನಾ ಅಲ್ಲ ದೋಸ್ತ, ಆಕಿ ಹೇಳಿದ್ ಹೇಳತ್ತೀನಿ.
ಹೌದು.
ಲೆಕ್ಕ. ಇಂಥವೆಲ್ಲ ಅರ್ಧ ನೀರು ಕುಡ್ದು ಬಿಟ್ನ ಗಪ್ಪ ನೀ ಒಂದ್ ಸ್ವಲ್ಪ.
ಬೇಕಾ ನಿಂಗ?
ಹಾ
ಗ್ವಾಡ್ಯಾಗ ಇತ್ತದ ಅಲ್ಲಿ.
ಹಾ ಅಟ ಚಂದಂಗಿ ಹೆಂಗಸರ್ ಸುತ್ತ ಬಂದ್ ಐದ್ನೂರು ಕಡಿಮೆ ಕೊಡವ,
ಹಾ.
ಚಂದ ಇದೆ ಅಂತ ಹೇಳಿ ಹಿಂಗೆ ಮಾಡಿ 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 ಹನ್ನೊಂದು ಎಕರೆ ಹೊಲ ಮಾಡ್ಯಾನ ನಾವು ಸೊಸೈಟಿಯಾಗ. ನಾವಿನ್ನ ಬಾಡಿಗೆ ಮನ್ಯಾಗ ಬಗರಿ ಹಿಡ್ದು. ಸೊ ಏನೈತಿ ಮೊಮ್ಮಗೋರ ಹೇಳೋ ಉದ್ದೇಶ ಇಷ್ಟ ಅಂದ್ರೆ, ಏನೀಗ ಲಕ್ಷ್ಮಿ ಆತು, ಈ ನಮ್ಮ ಬಾಯಿ ಚಪ್ಪಟ್ ಬಾಯಿ ಆತು, ಹಿಂಗೆ ಡ್ಯಾನ್ಸ್ ಮಾಡ್ಕೋತ ಮಾಡ್ಕೋತ ನಿಮಗೆ ಹಿಂಗೆ ಹಿಂಗೆ ಮಾಡ್ತಾಳೆ. ಹಿಂಗ ಹಿಂಗೆ ಹಿಂಗೆ ಮಾಡಿದಾಗ ನಿಮ್ಮ ತಲೆ ಕೆಡ್ಸ್ಕೊಂಡು ನೀವು ಕೌಂದಿ ಹರಿದಿರಿ ಬೆಳ್ತನಕ. ಅವರೆಲ್ಲ ನಿಮಗೆ ಮಾಡಿರಂಗಿಲ್ಲ. ಯಾಕಪ್ಪ ಅಂದ್ರೆ ಅದು ಕಲೆ ಅದ. ಆ ಸ್ಟೇಜ್ಗಳು ಅನ್ಬೇಕು, ದಿವಸ ಒಂದು ಸ್ಟೇಜ, ದಿವಸ ಒಂದು ಊರ, ಹಿಂಗೆ ಹಿಂಗೆ ಮಾಡಿ ಹಿಂಗೆ ಮಾಡಿ ಪೇಮೆಂಟ್ ಮನಿಗೆ ಒಯ್ತಾರೆ. ನೀವು ತಲೆ ಕೆಡ್ಸ್ಕೊಂಡು ಬೆಳ್ತನಕ ಕೌಂದಿ ಹರಿದಿರಿ. ಬೆಳಿಗ್ಗೆ ಎದ್ದು ನನಗೆ ಫೋನ್ ಹಚ್ಚಿ ನಂಬರ್ ಕೇಳಿರಿ, ಕುಲ ಹೇಳ್ಬಿಡ್ತಾನ. ಯಾಕಂದ್ರೆ ನಮ್ಮೂರ ನಮ್ಮ ಹುಡುಗರ ಅಂತ ಹೇಳತ್ತ ನಾ ಒಂದೊಂದು ಕಡೆ ಏನ್ ಆಕಾವು ಕಾರ್ಯಕ್ರಮ ಮುಗಿಸಿ ಹೋಗಿರ್ತಾನೋ, ಬೆಳಿಗ್ಗೆ ಫೋನ್ ಹಚ್ಚ, ರಾಜು ಮಾಮ ಡ್ಯಾನ್ಸರ್ ನಂಬರ್ ಐತೆ ನಿನ್ ಕಡೆ? ಯಾಕೋ ನನ್ನ ಕೈ ಮಾಡ್ಯಾಳ ಬಾಬಾ ಅಡಿಸಿ ಮಗನ, ನಿನ್ನ ಕೈ ಮಾಡಿಲ್ಲಕ್ಕಿ, ಎಲ್ಲರಿಗೂ ಮಾಡ್ಯಾಳಕ್ಕಿ, ನೀ ನಿನ್ನ ಮೇಲೆ ಹಾಕೊಂಡಿ ಅಷ್ಟ. ಸೊ ಹೇಳೋ ಉದ್ದೇಶ ಅಷ್ಟ. ಸೊ ಇನ್ನ ಎರಡು ಮೂರು ತಾಸು ಕಾರ್ಯಕ್ರಮ ಐತಿ, ಮಂದಿ ಭಾಳ ಕುಡೀರಿ, ನಿಲ್ಲಾಕ ಜಾಗ ಪಾಗ ಏನಾರ ಅಡ್ಚಣೆ ಇದ್ರ ಸಂಭಾಳ್ಸ್ರಿ. ಯಾಕಪ್ಪ ಅಂದ್ರೆ ಒಂದೊಂದು ಕಡೆ ಊರಿಗೆ ಹೋದಾಗ ಏನಾಗಿರ್ತೈತಿ, ಹಿಂಗ ಒಂದು ಊರಿಗೆ ಹೋಗಿದ್ದು ಕಾರ್ಯಕ್ರಮಕ್ಕೆ ಟಾಕ್ಯಾ ಮೇಲೆ ನಿಂತು ಡ್ಯಾನ್ಸ್ ಮಾಡತ್ತೀರಿ ನಾಲ್ಕು ಮಂದಿ. ಡ್ಯಾನ್ಸರ್ ಆದ್ಬೇಕು ನಮ್ಮ ತಿಂಡಿ ಸ್ವಲ್ಪ ಜಾರಿ ಜಾತಿ ಹಿಂಗೆ ಹಿಂಗೆ ಮಾಡಾಕ್ ಹೋಗಿ ಟಾಕಿ ಕೆಡ್ಕೊಂಡ್ ಬಿದ್ರಪ್ಪ. ಆ ಟಾಕಿದ ಕಾಯಿ ನನ್ನ ಬೇಕತ್ತೇಳಿ ಈ ಜೋಗ್ಯ ಬರಲ್ಲ ಹಿಂಗ ಆತತ್ತೇಳಿ. ಹಂಗ ನಮ್ಮನ್ನ ಬೇಸಾಕ್ ಹೋಗ್ಬೇಡ್ರಿ. ಸೊ ಅಲ್ಲೇ ಎಲ್ಲಾರು ಸ್ವಲ್ಪ ಮನಕಾಲ ಪನಕಾಲ ಬೀಳ್ತಂದ್ರ ನಾವು ಎಲ್ಲ ಅಂತಂಬ್ರ ನಮ್ಮ ಊರ ನಮ್ಮ ಮನಿ ಮರ್ಯಾದೆ ಹೆಂಗ ನಮ್ಮ ಊರು ಮರ್ಯಾದೆ ಅಂತೇಳಿ ಚಂದಾಗಿ ನಡೆಸ್ಕೊಡ್ತೀರಿ ಮೊಮ್ಮಗವ್ರ ಕಾರ್ಯಕ್ರಮ ಕೊಡ್ತೀರಿ. ಸೊ.